पाकिस्तान दुनिया भर में तनाव कम करने के लिए गुहार लगा रहा था और बुरी तरह पीटने के बाद इसी मजबूरी में दस मई की दोपहर को पाकिस्तानी सेना ने हमारे डी जी एम ओ को संपर्क किया।
I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, uh, that I can tell you. And all of a sudden they said, I think we're gonna stop.
ಪ್ರಧಾನಿಯವರ ನಿನ್ನೆ ರಾತ್ರಿಯ ಭಾಷಣ ಉದ್ದೇಶಪೂರ್ವಕವಾಗಿ ದೇಶದ ಪ್ರಶ್ನೆಗಳಿಗೆ ಉತ್ತರಿಸೋದನ್ನು ತಪ್ಪಿಸಿದೆಯಾ? ಸಂಸತ್ತನ್ನ ಎದುರಿಸೋದನ್ನ ತಪ್ಪಿಸೋದಿಕ್ಕೆ, ದೇಶದ ಪ್ರಶ್ನೆಗಳಿಗೆ ಉತ್ತರಿಸೋದನ್ನ ತಪ್ಪಿಸೋದಿಕ್ಕೆ ಈ ಲಿಖಿತ ಟೆಲಿಪ್ರಾಂಪ್ಟರ್ ಭಾಷಣ ಒಂದು ಕಾರ್ಯತಂತ್ರ ಆಗಿತ್ತ? ಅಮೆರಿಕ ತನ್ನ ಹೇಳಿಕೆಗಳಲ್ಲಿ ಭಾರತ ಮತ್ತೆ ಪಾಕಿಸ್ತಾನವನ್ನ ಸಮಾನಗೊಳಿಸಿರೋದು ಭಾರತದ ರಾಜತಾಂತ್ರಿಕ ವೈಫಲ್ಯ ಅಲ್ವಾ? ಟ್ರಂಪ್ ಪ್ರತಿ ಬಾರಿ ಶಹಬಾಜ್ ಶರೀಫ್ ಅನ್ನು ಹಾಗೆ ಮೋದಿಯನ್ನು ಸಮಾನವಾಗಿ ಉಲ್ಲೇಖ ಮಾಡೋದು ಭಾರತಕ್ಕೆ ಸ್ವೀಕಾರಾರ್ಹನ? ಪಾಕಿಸ್ತಾನ ಭಯೋತ್ಪಾದನೆಗೆ ಬೆಂಬಲ ನೀಡೋದ್ರ ಬಗ್ಗೆ ಅಧ್ಯಕ್ಷ ಟ್ರಂಪ್ ಮೌನವಾಗಿರೋದಕ್ಕೆ ಪ್ರಧಾನಿ ಅವರು ಯಾಕೆ ಕಳವಳವನ್ನು ವ್ಯಕ್ತಪಡಿಸಲಿಲ್ಲ? ಅಂತಾರಾಷ್ಟ್ರೀಯ ಒತ್ತಡದಲ್ಲಿ ಭಾರತ ಮೃದು ನಿಲುವನ್ನ ತಾಳ್ತಾ ರಾಜಕೀಯ ಹೊಣೆಗಾರಿಕೆಯ ಕೊರತೆಯನ್ನ ಮರೆಮಾಚೋದಿಕ್ಕೆ ಮಿಲಿಟರಿ ಬ್ರೀಫಿಂಗ್ಗಳನ್ನ ಬಳಸಲಾಗ್ತಾ ಇದೆಯಾ? ಮಿಲಿಟರಿ ಯಶಸ್ಸು ರಾಜತಾಂತ್ರಿಕ ಸ್ಪಷ್ಟತೆಗೆ ಪರ್ಯಾಯವಾಗುತ್ತಾ? ನಿನ್ನೆ ಪ್ರಧಾನಿ ಮೋದಿ ಅವರು ಕೊನೆಗೂ ಮಾತಾಡಿದ್ದಾರೆ, ಆದ್ರೆ ಏನ್ ಮಾತಾಡಿದ್ದಾರೆ, ಏನೂ ಮಾತಾಡ್ಲೇ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಪ್ರಧಾನಿ ಮೋದಿ ಅವರ ಭಾಷಣದ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಸರ್ವಪಕ್ಷ ಸಭೆಗೆ ಹಾಜರಾಗದ ಪ್ರಧಾನಿ, ಸಂಸತ್ತಿನ ವಿಶೇಷ ಅಧಿವೇಶನ ಕರಿಬೇಕು ಅನ್ನುವಂಥ ಪ್ರತಿಪಕ್ಷಗಳ ಒತ್ತಾಯಕ್ಕೂ ಮಣಿಯದ ಪ್ರಧಾನಿ ಸೋಮವಾರ ರಾತ್ರಿ ದೇಶವನ್ನ ಉದ್ದೇಶಿಸಿ ಮಾತಾಡಿದ್ರು. ಇದರೊಂದಿಗೆ ಮತ್ತೊಮ್ಮೆ ಅವರು ದೇಶದ ಎದುರಿದ್ದಂಥ ಎಲ್ಲಾ ಪ್ರಶ್ನೆಗಳನ್ನ ತಪ್ಪಿಸಿದ್ರು. ತಾವು ಹೇಳಬೇಕು ಅಂತ ಅಂದ್ಕೊಂಡಿದ್ದನ್ನ ಮಾತ್ರನೇ ಅವ್ರು ಹೇಳಿದ್ರು. ಅಲ್ಲಿ ತಾನೇ ಯುದ್ಧವನ್ನ ನಿಲ್ಲಿಸಿದೆ ಅನ್ನುವಂಥ ಟ್ರಂಪ್ ಅವರ ಹೇಳಿಕೆಗೂ ಕೂಡ ಪ್ರಧಾನಿಯವರು ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ತಾವೇ ಗೆದ್ದಿದ್ದೀವಿ ಅಂತ ಪಾಕಿಸ್ತಾನ ಕೊಚ್ಕೊಳ್ತಾ ಇರೋದ್ರ ಬಗ್ಗೆಯೂ ಕೂಡ ಪ್ರಧಾನಿಯವರು ಉತ್ತರಿಸಲಿಲ್ಲ. ಅವ್ರೇನ್ ಹೇಳಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸೋದಾದ್ರೆ, ನ್ಯೂಕ್ಲಿಯರ್ ಬ್ಲ್ಯಾಕ್ ಮೇಲ್ಗೆ ಭಾರತ ಮಣಿಯೋದಿಲ್ಲ ಅಂತ ಹೇಳಿದ್ರು. ಪಾಕಿಸ್ತಾನದ ಉಗ್ರರು ಹಾಗೆ ಸೇನಾ ನೆಲೆಗಳ ವಿರುದ್ಧದ ಪ್ರತೀಕಾರವನ್ನ ಭಾರತ ತಾತ್ಕಾಲಿಕವಾಗಿ ತಡೆ ಹಿಡಿದಿದೆಯೇ ಹೊರತು ಕೊನೆಗೊಳಿಸಿಲ್ಲ ಅಂತ ಹೇಳಿದ್ರು. ಕದನ ವಿರಾಮಕ್ಕೆ ಪಾಕಿಸ್ತಾನನೇ ಮೊದಲು ಮನವಿ ಮಾಡ್ತು ಅಂತ ಅವ್ರು ಹೇಳಿದ್ರು. ಸಹೋದರಿಯರು ಹಾಗೂ ಪುತ್ರಿಯರ ಹಣೆ ಮೇಲಿನ ಕುಂಕುಮವನ್ನ ಅಳಿಸೋದ್ರ ಪರಿಣಾಮ ಏನಾಗತ್ತೆ ಅನ್ನೋದು ಈಗ ಪ್ರತಿಯೊಬ್ಬ ಭಯೋತ್ಪಾದಕನಿಗೆ ಅರಿವಾಗಿದೆ ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲಿ ನಾವು ಪಾಕಿಸ್ತಾನ ತೆಗೆದುಕೊಳ್ಳುವಂತಹ ಪ್ರತಿ ಕ್ರಮಗಳನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿದ್ದೀವಿ ಅಂತ ಅವ್ರು ಹೇಳಿದ್ರು.
जब पाकिस्तान की तरफ से गुहार लगाई गई, पाकिस्तान की तरफ से जब ये कहा गया कि उसकी ओर से आगे कोई आतंकी गतिविधि और सैन्य दुस्साहस नहीं दिखाया जाएगा। तो भारत ने भी उस पर विचार किया और मैं फिर दोहरा रहा हूं, हमने पाकिस्तान के आतंकी और सैन्य ठिकानों पर अपनी जवाबी कार्रवाई को अभी सिर्फ स्थगित किया है। आने वाले दिनों में हम पाकिस्तान के हर कदम को इस कसौटी पर मापेंगे कि वो क्या रवैया अपनाता है।
ಭಯೋತ್ಪಾದನೆ ಹಾಗೆ ಮಾತುಕತೆ ಜೊತೆಯಾಗಿ ಸಾಗೋದಿಕ್ಕೆ ಸಾಧ್ಯ ಇಲ್ಲ. ಭಯೋತ್ಪಾದನೆ ಮತ್ತು ವ್ಯಾಪಾರ ಜೊತೆಯಾಗಿ ಸಾಗೋದಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನೀರು ಮತ್ತೆ ರಕ್ತ ಜೊತೆಯಾಗಿ ಹರಿಯೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು.
टेरर और टॉक एक साथ नहीं हो सकते, टेरर और ट्रेड एक साथ नहीं चल सकते और पानी और खून भी एक साथ नहीं बह सकता।
ಪಾಕಿಸ್ತಾನ ತನ್ನನ್ನ ರಕ್ಷಣೆ ಮಾಡ್ಕೊಳ್ಳೋದಿಕ್ಕೆ ಭಯೋತ್ಪಾದಕ ನೆಲೆಗಳನ್ನ ನಾಶಪಡಿಸಬೇಕು. ಪಾಕಿಸ್ತಾನದೊಂದಿಗಿನ ಯಾವುದೇ ಮಾತುಕತೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಕುರಿತು ಮಾತ್ರನೇ ನಡೆಯುತ್ತೆ ಅಂತ ಅವ್ರು ಹೇಳಿದರು. ಭಾರತೀಯ ಸೇನೆ ಆಪರೇಷನ್ ಸಿಂಧೂರ್ ಮೂಲಕ ಉಗ್ರ ಪ್ರಧಾನ ಕೇಂದ್ರವನ್ನ ನಾಶಪಡಿಸ್ತು, ಹಾಗೆ ನೂರಕ್ಕೂ ಅಧಿಕ ಉಗ್ರರನ್ನ ಕೊಂದು ಹಾಕ್ತು ಅಂತ ತಿಳಿಸಿದ್ರು.
भारत ने आतंक के ये हेडक्वार्टर्स उजाड़ दिए। भारत के इन हमलों में सौ से अधिक खूंखार आतंकवादियों को मौत के घाट उतारा गया।
ಈ ಹೆಚ್ಚಿನ ಅಡಗುದಾಣಗಳು ಪಾಕಿಸ್ತಾನದಲ್ಲಿ ತಿರುಗಾಡ್ತಾ ಇರುವಂತಹ ಭಯೋತ್ಪಾದಕರಿಗೆ ಸೇರಿದಾಗಿದೆ. ಅವರು ಭಾರತದ ವಿರುದ್ಧ ಸಂಚನ್ನ ರೂಪಿಸ್ತಾ ಇದ್ರು. ಭಾರತ ಕೇವಲ ಒಂದೇ ಹೊಡೆತದಲ್ಲಿ ಅವರನ್ನ ನಾಶ ಮಾಡ್ತು ಅಂತ ಹೇಳಿದ್ರು. ಭಾರತದ ಈ ಕ್ರಮದಿಂದ ಪಾಕಿಸ್ತಾನ ಹತಾಶೆಗೊಳಗಾಯ್ತು, ಆಕ್ರೋಶಗೊಂಡಿತು. ಹತಾಶೆಯಲ್ಲಿ ಭಯೋತ್ಪಾದಕರ ವಿರುದ್ಧದ ಭಾರತದ ಕಾರ್ಯಾಚರಣೆಗೆ ಬೆಂಬಲಿಸೋ ಬದಲು ಭಾರತದ ಮೇಲೇನೆ ದಾಳಿ ನಡೆಸೋದಿಕ್ಕೆ ಪ್ರಾರಂಭ ಮಾಡ್ತು. ನಮ್ಮ ಕಾಲೇಜು, ಶಾಲೆ, ದೇವಾಲಯ, ಗುರುದ್ವಾರವನ್ನ ಗುರಿಯಾಗಿಸಿ ದಾಳಿ ನಡೆಸ್ತು ಅಂತ ಪ್ರಧಾನಿಯವರು ಹೇಳಿದ್ರು.
भारत की कार्रवाई का साथ देने के बजाय पाकिस्तान ने भारत पर ही हमला करना शुरू कर दिया। पाकिस्तान ने हमारे स्कूलों, कॉलेजों, गुरुद्वारों, मंदिरों को, सामान्य नागरिकों के घरों को निशाना बनाया। पाकिस्तान ने हमारे सैन्य ठिकानों को निशाना बनाया, लेकिन इसमें भी पाकिस्तान खुद बेनकाब हो गया।
ಪಾಕಿಸ್ತಾನ ನಮ್ಮ ಸೇನಾ ಪ್ರದೇಶಗಳನ್ನ ಗುರಿ ಮಾಡ್ತು, ನಾವು ಪಾಕಿಸ್ತಾನದ ಎದೆ ಹೊಡೆದ್ವಿ. ಭಾರತದ ಡ್ರೋನ್ ಹಾಗೆ ಕ್ಷಿಪಣಿಗಳು ನಿಖರವಾಗಿ ದಾಳಿ ನಡೆಸಿದ್ವು. ಪಾಕಿಸ್ತಾನದ ವಾಯು ನೆಲೆಗಳನ್ನ ಭಾರತ ಹಾನಿಗೊಳಿಸ್ತು. ಮೂರು ದಿನಗಳಲ್ಲಿ ಅವರ ಕಲ್ಪನೆಗೂ ಮೀರಿ ನಾವು ಪಾಕಿಸ್ತಾನವನ್ನ ನಾಶ ಮಾಡಿದ್ವಿ ಅಂತ ಪ್ರಧಾನಿಯವರು ಹೇಳಿದ್ದಾರೆ.
भारत के ड्रोन्स, भारत की मिसाइलों ने सटीकता के साथ हमला किया। पाकिस्तानी वायुसेना के उन एयरबेस को नुकसान पहुंचा जिस पर पाकिस्तान को बहुत घमंड था। भारत ने पहले तीन दिनों में ही पाकिस्तान को इतना तबाह कर दिया जिसका उसे अंदाजा भी नहीं था।
ಆದ್ರೆ ಹೀಗೆಲ್ಲ ಹೇಳುವಾಗ ಪ್ರಧಾನಿ ಮೋದಿ ಅವರು ದೇಶದ ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ರ? ತಾನು ವ್ಯಾಪಾರವನ್ನ ನಿಲ್ಲಿಸುವಂತ ಬೆದರಿಕೆಯನ್ನ ಒಡ್ಡಿ ಯುದ್ಧ ನಿಲ್ಲಿಸದೆ ಅಂತ ಅತ್ತ ಟ್ರಂಪ್ ಅವರು ಅಬ್ಬರಿಸ್ತಾ ಇದ್ರೆ, ಅದರ ನಂತರ ದೇಶವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ಯಾಕದಕ್ಕೆ ಪ್ರತ್ಯುತ್ತರವನ್ನ ನೀಡದೆ ಉಳ್ಕೊಂಡ್ರು? ಟ್ರಂಪ್ ಭಾರತ ಹಾಗೆ ಪಾಕಿಸ್ತಾನಕ್ಕೆ ವ್ಯಾಪಾರ ನಿಲ್ಲಿಸುವಂತ ಒಂದು ಎಚ್ಚರಿಕೆಯನ್ನ ನೀಡೋ ಮೂಲಕ ಕದನ ವಿರಾಮ ಕಾರಣರಾದ್ರ? ಟ್ರಂಪ್ ಆ ರೀತಿ ಅತ್ಯಂತ ಸ್ಪಷ್ಟವಾಗಿ ಘೋಷಣೆ ಮಾಡಿದ್ದಾರೆ, ವ್ಯಾಪಾರ ಸಂಬಂಧ ಕಡಿಯುವಂತ ಬೆದರಿಕೆಯ ಮೂಲಕ ಈ ಒಂದು ಘರ್ಷಣೆಯನ್ನ ನಿಲ್ಲಿಸಿದ್ದೀನಿ, ಆ ಬೆದರಿಕೆಯನ್ನ ಒಡ್ಡಿದಾಗ ಕದನ ವಿರಾಮಕ್ಕೆ ಎರಡೂ ದೇಶಗಳು ಒಪ್ಕೊಂಡು ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಪ್ರಧಾನಿ ಮೋದಿ ಅವರ ಭಾಷಣಕ್ಕೆ ಅರ್ಧ ಗಂಟೆ ಮೊದಲು ಶ್ವೇತಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷ ಟ್ರಂಪ್ ಈ ರೀತಿ ಹೇಳಿದ್ರು.
We helped a lot, and we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it. That I can tell you. And all of a sudden they said, I think we're gonna stop.
ಆದ್ರೆ ಪ್ರಧಾನಿ ಮೋದಿ ಅವರು ತಮ್ಮ ಭಾಷಣದಲ್ಲಿ ಅಮೆರಿಕದ ಬಗ್ಗೆ ಏನಾದ್ರೂ ಹೇಳ್ತಾರಾ ಅಂತ ಕಾದು ಕೂತ್ಕೊಂಡ್ರೆ ಅವ್ರು ಅಮೆರಿಕದ ಹೆಸರನ್ನ ಕೂಡ ಉಲ್ಲೇಖ ಮಾಡಲಿಲ್ಲ. ಮೋದಿ ದೇಶವನ್ನ ಉದ್ದೇಶಿಸಿ ಆಡಿದಂಥ ಮಾತುಗಳ ಪ್ರಕಾರ ಭಯೋತ್ಪಾದನೆ ಮತ್ತೆ ವ್ಯಾಪಾರ ಒಟ್ಟಿಗೆ ಹೋಗೋದಿಕ್ ಸಾಧ್ಯ ಇಲ್ಲ. ಆದ್ರೆ ಟ್ರಂಪ್ ಹೇಳಿದ ಪ್ರಕಾರ ವ್ಯಾಪಾರದ ಕಾರಣದಿಂದಾಗಿನೇ ಪಾಕಿಸ್ತಾನದ ಮೇಲಿನ ದಾಳಿ ನಿಂತು ಹೋಯ್ತು, ಭಾರತದ ಉದ್ದೇಶ ಈಡೇರಿದೆ ಮತ್ತೆ ಅದರಿಂದಾಗಿ ಕದನ ವಿರಾಮ ಜಾರಿಗೆ ಬಂದಿದೆ ಅಂತ ಭಾರತದ ಕಡೆಯಿಂದ ಹೇಳಲಾಗ್ತಾ ಇತ್ತು. ಆದ್ರೆ ಭಾರತದ ಉದ್ದೇಶ ನಿಜವಾಗಿಯೂ ಈಡೇರಿದೆಯಾ ಅಂತ ಜನ ಕೇಳ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ್ ಉದ್ದೇಶ ವ್ಯಾಪಾರ ಆಗಿರ್ಲಿಲ್ಲ. ಮುಖಾಮುಖಿ ನಿಲ್ಲದೆ ಇದ್ರೆ ವ್ಯಾಪಾರವನ್ನ ನಿಲ್ಲಿಸೋದಾಗಿ ಭಾರತ ಮತ್ತೆ ಪಾಕಿಸ್ತಾನ ಎರಡಕ್ಕೂ ಎಚ್ಚರಿಕೆಯನ್ನ ನೀಡಿದ್ದಾಗಿ ಟ್ರಂಪ್ ಹೇಳಿದ ಸ್ವಲ್ಪ ಸಮಯದ ನಂತರ ಪ್ರಧಾನಿ ಮೋದಿ ಅವ್ರ ಮಾತು ಶುರುವಾಗಿತ್ತು. ಅದರಲ್ಲಿ ಮೋದಿ ಮೇ ಹತ್ತರ ಮಧ್ಯಾಹ್ನ ಪಾಕಿಸ್ತಾನ ಭಾರತದ ಡಿಜಿಎಂಒಗೆ ಕರೆಯನ್ನ ಮಾಡಿ ಕದನ ವಿರಾಮಕ್ಕೆ ಕೇಳಿಕೊಂಡಿದ್ದಾಗಿ ಹೇಳಿದ್ರು.
पाकिस्तान दुनिया भर में तनाव कम करने के लिए गुहार लगा रहा था और बुरी तरह पीटने के बाद इसी मजबूरी में दस मई की दोपहर को पाकिस्तानी सेना ने हमारे डी जी एम ओ को संपर्क किया। तब तक हम आतंकवाद के इंफ्रास्ट्रक्चर को बड़े पैमाने पर तबाह कर चुके थे। आतंकियों को मौत के घाट उतार दिया गया था। पाकिस्तान के सीने में बसाए गए आतंक के अड्डों को हमने खंडहर बना दिया था।
ಪಾಕಿಸ್ತಾನದ ಮನವಿಯ ಹಿನ್ನೆಲೆಯಲ್ಲಿ ಕದನ ವಿರಾಮ ಘೋಷಣೆ ಮಾಡಲಾಯಿತು ಅನ್ನುವಂಥ ಮೋದಿ ಅವರ ಮಾತು ಕೋಟ್ಯಾಂತರ ಭಾರತೀಯರ ಮನಸ್ಸಿನಲ್ಲಿ ಅನುಮಾನವನ್ನು ಹುಟ್ಟಾಕತ್ತೆ. ನಮ್ಮ ಸೈನ್ಯದ ಶೌರ್ಯ ಅಸಾಧಾರಣವಾಗಿತ್ತು. ಭಾರತೀಯ ಸೇನೆಯ ಮೂರೂ ವಿಭಾಗಗಳು ಹೋರಾಡ್ತಾ ಇದ್ವು, ಅವು ಮಹಾನ್ ಶೌರ್ಯವನ್ನು ಪ್ರದರ್ಶಿಸಿದ್ವು. ಆದ್ರೆ ಪ್ರಧಾನಿ ಮೋದಿ ನೇತೃತ್ವದ ಭಾರತ ಸರ್ಕಾರ ಪಾಕಿಸ್ತಾನದ ಒಂದು ಮೌಖಿಕ ಹೇಳಿಕೆಗೆ ಹೇಗ್ ಮಣಿತು?
ಇದನ್ನ ಭಾರತದ ಜನತೆ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯ ಇದೆಯಾ? ಪಾಕಿಸ್ತಾನದ ಕೋರಿಕೆಯ ಮೇರೆಗೆ ಮತ್ತು ಅದರ ಒಂದೇ ಒಂದು ಭರವಸೆಯ ಮೇರೆಗೆ ಕಾರ್ಯಾಚರಣೆಯನ್ನ ನಿಲ್ಲಿಸಲಾಗಿದೆ. ಹಾಗಾದ್ರೆ ಪಾಕಿಸ್ತಾನ ಆ ನಾಲ್ವರು ಭಯೋತ್ಪಾದಕರ ಹೆಸರುಗಳನ್ನ ಬಹಿರಂಗಪಡಿಸಿದೆಯಾ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಯಾರು ಭಾಗಿಯಾಗಿದ್ರು? ಪಾಕಿಸ್ತಾನವನ್ನ ಇಷ್ಟರ ಮಟ್ಟಿಗೆ ನಂಬಬಹುದು ಅನ್ನೋದಾದ್ರೆ ಆ ನಾಲ್ವರು ಭಯೋತ್ಪಾದಕರ ಹೆಸರುಗಳನ್ನ ಸರ್ಕಾರ ಪಾಕಿಸ್ತಾನದ ಬಳಿ ಕೇಳಬೇಕಾಗಿತ್ತಲ್ವಾ? ಆ ಭಯೋತ್ಪಾದಕರನ್ನ ಭಾರತಕ್ಕೆ ಹಸ್ತಾಂತರಿಸುವಂತೆ ಹೇಳ್ಬೇಕಾಗಿತ್ತಲ್ವಾ? ಇಲ್ಲಿ ಮೋದಿ ಅವರು ಏನೋ ಹೇಳ್ತಾ ಇರುವಾಗ ಇದೇ ವಿಚಾರವಾಗಿ ಟ್ರಂಪ್ ಅವರು ಬೇರೆನೇ ಹೇಳ್ತಾ ಇದ್ದಾರೆ. ಟ್ರಂಪ್ ಹೇಳ್ತಾ ಇರೋದು ಪ್ರಪಂಚದಾದ್ಯಂತ ಈಗ ಸುದ್ದಿ ಆಗ್ತಾ ಇರೋದ್ರಿಂದ ಅವ್ರು ಹೇಳೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ. ಕಾಶ್ಮೀರದ ಬಗ್ಗೆ ಟ್ರಂಪ್ ಹೇಳಿಕೆಯನ್ನ ಪ್ರಧಾನಿ ಮೋದಿ ಅವರು ವಿರೋಧ ಮಾಡ್ತಾರಾ? ಆದ್ರೆ ಪ್ರಧಾನಿ ಮೋದಿ ಅವರು ಹಾಗೇನು ಹೇಳಿಲ್ವಲ್ಲ. ಮೋದಿ ನೀಡಿದ ಕಾರಣಕ್ಕೂ ಟ್ರಂಪ್ ನೀಡಿದಂತಹ ಕಾರಣಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಇಲ್ಲಿ ದಾಳಿ ನಿಲ್ಲದೇ ಇದ್ರೆ ವ್ಯಾಪಾರವನ್ನ ನಿಲ್ಲಿಸಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಲಾಗಿತ್ತು ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ಪಾಕಿಸ್ತಾನ ಭವಿಷ್ಯದಲ್ಲಿ ಯಾವುದೇ ಭಯೋತ್ಪಾದಕ ಚಟುವಟಿಕೆಗಳನ್ನ ನಡೆಸೋದಿಲ್ಲ ಅಂತ ಭರವಸೆ ನೀಡಿದೆ ಅಂತ ಪ್ರಧಾನಿ ಮೋದಿ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಭಯೋತ್ಪಾದನೆಗೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನ ಭಾರತಕ್ಕೆ ಯಾವುದೇ ಭರವಸೆಯನ್ನ ನೀಡಿರೋದ್ರ ಬಗ್ಗೆ ಟ್ರಂಪ್ ಇಲ್ಲಿ ಏನನ್ನೂ ಹೇಳಿಲ್ಲ. ಭಯೋತ್ಪಾದನೆಯನ್ನ ಬೆಂಬಲಿಸ್ತಾ ಇರುವಂತಹ ಪಾಕಿಸ್ತಾನವನ್ನ ಟ್ರಂಪ್ ಖಂಡಿಸಲೂ ಇಲ್ಲ. ಪ್ರಧಾನಿ ಮೋದಿ ಪಾಕಿಸ್ತಾನ ಸೋತಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಟ್ರಂಪ್ ತಮ್ಮ ಲಿಖಿತ ಮತ್ತೆ ಮೌಖಿಕ ಹೇಳಿಕೆಗಳಲ್ಲಿ ಅಂತ ಯಾವುದೇ ಮಾತುಗಳನ್ನ ಆಡಿಲ್ಲ. ಅವರು ಭಾರತ ಮತ್ತೆ ಪಾಕಿಸ್ತಾನ ಎರಡರ ಹೆಸರುಗಳನ್ನ ಸಮಾನವಾಗಿ ತೆಗೆದುಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪರಮಾಣು ದಾಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಬ್ಲ್ಯಾಕ್ ಮೇಲ್ ಅನ್ನ ಭಾರತ ಸಹಿಸೋದಿಲ್ಲ ಅನ್ನುವಂತಹ ಮೋದಿ ಅವರ ಹೇಳಿಕೆ ಇಲ್ಲಿ ಮುಖ್ಯ ಆಗತ್ತೆ. ಪರಮಾಣು ಬೆದರಿಕೆ ಒಡ್ಡುತ್ತಾ ಮೆರಿತಾ ಇರುವಂತಹ ಭಯೋತ್ಪಾದಕ ಅಡಗುದಾಣಗಳ ಮೇಲೆ ಭಾರತ ನಿಖರ ಮತ್ತೆ ನಿರ್ಣಾಯಕ ದಾಳಿಯನ್ನ ನಡೆಸಲಿದೆ ಅಂತ ಮೋದಿ ಅವರು ಹೇಳಿದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಜಗತ್ತು ಮತ್ತೊಮ್ಮೆ ಪಾಕಿಸ್ತಾನದ ಕೊಳಕು ಸತ್ಯವನ್ನ ಕಂಡಿದೆ. ಪಾಕಿಸ್ತಾನಿ ಸೇನೆಯ ಉನ್ನತ ಅಧಿಕಾರಿಗಳು ಹತ್ಯೆಗೀಡಾದ ಭಯೋತ್ಪಾದಕರಿಗೆ ಅಂತಿಮ ವಿದಾಯವನ್ನು ಹೇಳೋದಿಕ್ಕೆ ಒಟ್ಟುಗೂಡಿದಾಗ ಈ ಕೊಳಕು ಬಯಲಾಗಿದೆ. ಇದು ಸರ್ಕಾರಿ ಪ್ರಾಯೋಜಿತ ಭಯೋತ್ಪಾದನೆಗೆ ದೊಡ್ಡ ಪುರಾವೆ ಅಂತ ಮೋದಿ ಹೇಳಿದ್ದಾರೆ.
ऑपरेशन सिंदूर के दौरान दुनिया ने पाकिस्तान का वो घिनौना सच फिर देखा है, जब मारे गए आतंकियों को विदाई देने पाकिस्तानी सेना के बड़े बड़े अफसर उमड़ पड़े। स्टेट स्पॉन्सर्ड टेररिज्म का ये बहुत बड़ा सबूत है।
ವ್ಯಾಪಾರದ ಕಾರಣದಿಂದಾಗಿನೇ ನಾವು ದಾಳಿಯನ್ನ ನಿಲ್ಲಿಸಿದ್ದೀವಿ ಅಂತ ಟ್ರಂಪ್ ಹೇಳುವಾಗ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಮಾತುಕತೆ ನಡೆದಿದೆ ಅನ್ನೋದು ಕೂಡ ಅನುಮಾನ ಮೂಡಿಸುತ್ತೆ. ಇಲ್ಲಿಯವರೆಗೆ ಕದನ ವಿರಾಮ ಘೋಷಿಸಿದಂತಹ ಮೊದಲ ವ್ಯಕ್ತಿ ಯಾರು ಅನ್ನುವಂಥ ಪ್ರಶ್ನೆಗಳು ಎದ್ದಿದ್ವು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಮೂರನೇ ವ್ಯಕ್ತಿ ಇರಲಿಲ್ಲ ಅನ್ನುವಂಥ ಕತೆಗಳು ಸೃಷ್ಟಿಸಲಾಗ್ತಾ ಇತ್ತು. ಆದ್ರೆ ಟ್ರಂಪ್ ತಮ್ಮ ಟ್ವೀಟ್ ಮೂಲಕ ಮೂರನೇ ವ್ಯಕ್ತಿ ಇದ್ದಾರೆ ಮತ್ತೆ ತಾನೇ ಆ ಮೂರನೇ ವ್ಯಕ್ತಿ ಅನ್ನೋದನ್ನ ಬಿಂಬಿಸ್ತಾ ಇದ್ರು. ಕಡೆಗವರು ತಾನು ಮಧ್ಯಪ್ರವೇಶ ಮಾಡಿದ್ದಾಗಿಯೂ ಕೂಡ ಹೇಳಿದ್ರು. ವ್ಯಾಪಾರದ ಬಗ್ಗೆ ಎಚ್ಚರಿಕೆಯನ್ನ ನೀಡಿ ಈ ಒಂದು ದಾಳಿಯನ್ನ ನಿಲ್ಲಿಸಿದ್ದೀನಿ ಅಂತ ಹೇಳಿದ್ರು. ಮೇ ಹತ್ತರಂದು ಕದನ ವಿರಾಮ ಘೋಷಣೆ ಮಾಡಿದಾಗಿನಿಂದ ಭಾರತ ಪಾಕಿಸ್ತಾನದ ಬಗ್ಗೆ ಏನನ್ನೂ ಹೇಳಿಲ್ಲ. ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಈಗಾಗಲೇ ಅಮೆರಿಕಕ್ಕೆ ಧನ್ಯವಾದ ಹೇಳಿದ್ದನ್ನು ನಾವು ಗಮನಿಸಿದ್ದೀವಿ. ಭಾರತ ಕದನ ವಿರಾಮ ಘೋಷಣೆ ಆದಾಗಿನಿಂದಲೂ ಮೌನವಾಗಿದೆಯಾಕೆ? ಅಮೆರಿಕದ ಒತ್ತಡದಿಂದಾಗಿ ಭಾರತ ಈ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅನ್ನುವಂತೆ ಬಿಂಬಿಸಲಾಗ್ತಾ ಇತ್ತು. ಭಾರತ ಅಮೆರಿಕದ ಬಗ್ಗೆ ಮೌನವಾಗಿರೋದು ವಿಚಿತ್ರ ಅಂತ ಅನಿಸ್ತಾ ಇದೆ. ಆದ್ರೆ ಮೋದಿ ರಾಷ್ಟ್ರವನ್ನ ಉದ್ದೇಶಿಸಿ ಮಾತನಾಡೋದಿಕ್ ಮುಂದಾದಾಗ ಟ್ರಂಪ್ ಇದನ್ನ ಜಗತ್ತಿನ ಎದುರು ಹೇಳ್ಬಿಟ್ರು.
ಹಾಗಾದ್ರೆ ಅಮೆರಿಕ ಯಾವ ಪಾತ್ರ ವಹಿಸಿದೆ ಇಲ್ಲಿ? ಇಲ್ಲಿ ಮತ್ತೊಂದು ಪ್ರಶ್ನೆ ಏನು ಅಂತ ಅಂದ್ರೆ, ಭಯೋತ್ಪಾದನೆ ಇರೋವರೆಗೂ ಯಾರೊಂದಿಗೂ ಮಾತುಕತೆ ಇಲ್ಲ ಅಂತ ಮೋದಿ ಅವರು ಹೇಳ್ತಾ ಇದ್ರು. ಹಾಗಾದ್ರೆ ಅವರು ಪಾಕಿಸ್ತಾನದೊಂದಿಗೆ ಮಾತನಾಡದೇ ಇದ್ರೆ ಯಾವುದೇ ಕದನ ವಿರಾಮ ಪ್ರಸ್ತಾಪ ಹೇಗೆ ಸಾಧ್ಯ ಆಯ್ತು? ವ್ಯಾಪಾರದ ಹೆಸರಿನಲ್ಲಿ ಟ್ರಂಪ್ ಒತ್ತಡವನ್ನ ಹೇರಿದ್ರು ಅಥವಾ ಇಲ್ವೋ ಅನ್ನೋದನ್ನ ಮೋದಿ ಸರ್ಕಾರನೇ ಹೇಳ್ಬೇಕಾಗತ್ತೆ. ಈಗ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ವ್ಯಾಪಾರ ನಿಂತು ಹೋಗುವಂತ ಮಾತು ಬಂತನ್ನೋದೇ ಇಲ್ಲಿ ವಿಚಿತ್ರವಾಗಿದೆ. ಈಗ ಟ್ರಂಪ್ ಅವರ ಹೇಳಿಕೆಗಳಿಗೆ ಭಾಷಣದಲ್ಲಿನೇ ಮೋದಿ ಅವರು ಉತ್ತರ ಕೊಡಬಹುದಿತ್ತು. ಅಮೆರಿಕ ಏನ್ ಹೇಳಿದೆಯೋ ಅಥವಾ ಈಗೇನ್ ಹೇಳ್ತಾ ಇದೆಯೋ ಅದಕ್ಕೆ ನಾವು ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ ಅಂತ ಭಾರತ ನಿರ್ಧಾರ ಮಾಡಿದ್ಯಾ? ಕಾಂಗ್ರೆಸ್ ಈ ಒಂದು ಪ್ರಶ್ನೆಯನ್ನ ಎತ್ತಿದೆ. ಮೋದಿ ಅವರ ಹೇಳಿಕೆಗೆ ಕೆಲವೇ ನಿಮಿಷಗಳ ಮೊದಲು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಇತ್ತು ಮತ್ತದು ಆಘಾತಕಾರಿಯಾಗಿತ್ತು ಅಂತ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಅವರು ಹೇಳಿದ್ದಾರೆ. ವ್ಯಾಪಾರವನ್ನ ಅಸ್ತ್ರವಾಗಿಸಿಕೊಂಡು ಆಪರೇಷನ್ ಸಿಂಧೂರನ್ನ ನಿಲ್ಲಿಸುವಂತೆ ಮಾಡಿದಾಗಿ ಟ್ರಂಪ್ ಹೇಳಿದ್ರು. ಪ್ರಧಾನಮಂತ್ರಿ ತಮ್ಮ ಹೇಳಿಕೆಯಲ್ಲಿ ಇದಕ್ಕೆ ಬಲವಾದಂತ ಮತ್ತೆ ತ್ವರಿತ ಉತ್ತರವನ್ನ ನೀಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ, ಆದ್ರೆ ಹಾಗಾಗ್ಲಿಲ್ಲ. ಇದು ಕೂಡ ತುಂಬಾ ಆಶ್ಚರ್ಯಕರವಾಗಿದೆ. ಟ್ರಂಪ್ ಕಾಶ್ಮೀರ ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸೋದಾಗಿ ಹೇಳೋದನ್ನ ಕೂಡ ಭಾರತೀಯರು ಒಪ್ಪೋದಿಕ್ಕೆ ಸಾಧ್ಯ ಇಲ್ಲ, ಅದು ದ್ವಿಪಕ್ಷೀಯ ಸಮಸ್ಯೆ. ಆದ್ರೆ ಅಂತಾರಾಷ್ಟ್ರೀಕರಣ ಸಾಧ್ಯ ಇಲ್ಲ ಅಂತ ಪವನ್ ಖೇರಾ ಹೇಳಿದ್ದಾರೆ. ಪ್ರಧಾನಿ ಮೋದಿ ಅವರು ಯಾವುದೇ ಉತ್ತರವನ್ನ ನೀಡಲಿಲ್ಲ. ಇದು ಕೂಡ ಅಚ್ಚರಿಯ ವಿಷಯ. ಟ್ರಂಪ್ ತಮ್ಮ ಟ್ರುತ್ ಸೋಷಿಯಲ್ ಮೀಡಿಯಾ ಖಾತೆಯ ಮೂಲಕ ಕದನ ವಿರಾಮವನ್ನು ಘೋಷಣೆ ಮಾಡಿದ್ರು. ಇದು ಹೇಗ್ ಸಾಧ್ಯ ಅಂತ ನಮಗೆ ಆಶ್ಚರ್ಯ ಆಗಿದೆ. ಇದು ಸಾಧ್ಯ ಇಲ್ಲ. ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಯಾವುದೇ ಹೋಲಿಕೆ ಸಾಧ್ಯ ಇಲ್ಲ ಅಂತ ಖೇರಾ ಅವರು ಹೇಳಿದ್ದಾರೆ. ಸಂಸತ್ತಿನ ವಿಶೇಷ ಅಧಿವೇಶನ ಕರಿಬೇಕು ಅಂತ ಅವರು ಕೂಡ ಒತ್ತಾಯ ಮಾಡಿದ್ದಾರೆ. ರಾಜಕೀಯ ಮತ್ತೆ ಕಾರ್ಯತಂತ್ರ ದೃಷ್ಟಿಕೋನದಿಂದ ಮುಖ್ಯವಾದಂಥ ಈ ಎಲ್ಲಾ ವಿಷಯಗಳನ್ನ ದಯವಿಟ್ಟು ನಮ್ಮೊಂದಿಗೆ ಚರ್ಚೆ ಮಾಡಿ, ಇದರಿಂದ ನಾವೆಲ್ಲ ಒಂದೇ ಧ್ವನಿಯಲ್ಲಿ ಜಗತ್ತಿಗೆ ಮಾತಾಡಬಹುದು, ಇದು ಇವತ್ತಿನ ಅಗತ್ಯ ಅಂತ ಖೇರಾ ಅವರು ಹೇಳಿದ್ದಾರೆ.
सीज फायर की घोषणा डोनाल्ड ट्रंप ने एक्स के माध्यम से दी। हम हैरान हैं कि यह कैसे हो सकता है, यह संभव ही नहीं हो सकता। पाकिस्तान और भारत का हाइफनेशन जो पिछली सरकारों ने कभी नहीं होने दिया, कोई तुलना हो ही नहीं सकती भारत और पाकिस्तान की, उसका हाइफनेशन डोनाल्ड ट्रंप ने किया और उसको किसी ने आधिकारिक रूप से कोई चुनौती नहीं दी। यह भी हम जानना चाहते थे। इसलिए हम फिर से आग्रह करते हैं प्रधानमंत्री जी, एक सामूहिक संकल्प की दिशा में आप पहल करिए, आप कदम बढ़ाइए। हम बाईस अप्रैल की रात से आपसे आग्रह कर रहे हैं कि ऑल पार्टी मीटिंग्स में आप आइए, आप ही नेतृत्व दीजिए सामूहिक संकल्प को। और सामूहिक संकल्प आज देश की आवश्यकता है। हम फिर से दोहरा रहे हैं कि आप स्पेशल सेशन पार्लियामेंट का बुलाइए, विशेष सत्र बुलाइए, उसमें कोई गोपनीय बात, संवेदनशील बात नहीं की जाएगी, सब जिम्मेदार दल हैं। आप इन तमाम राजनीतिक और सामरिक दृष्टि से जो महत्वपूर्ण मुद्दे हैं उन पे हमसे चर्चा कीजिए, ताकि विश्व से हम एक आवाज से बोल सके। ये आज की आवश्यकता है।
ಕಾಶ್ಮೀರದ ಕುರಿತ ಟ್ರಂಪ್ ಹೇಳಿಕೆಯ ಬಗ್ಗೆ ಪ್ರಧಾನಿ ಮೋದಿಯವರು ಏನಾದ್ರೂ ಹೇಳ್ತಾರೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು. ಆದ್ರೆ ಕಾಶ್ಮೀರದ ಬಗ್ಗೆ ಟ್ರಂಪ್ ನೀಡಿದಂತ ಹೇಳಿಕೆಯನ್ನು ಅವರು ನಿರಾಕರಿಸಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟ್ರಂಪ್ ಕಾಶ್ಮೀರ ವಿಷಯದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸುವಂತೆ ಪ್ರಧಾನಿ ಮೋದಿ ಅವರು ಕೇಳ್ಕೊಂಡಿದ್ದಾರೆ ಅಂತ ಹೇಳಿದಾಗ ಭಾರತ ಅದಕ್ಕೆ ತಕ್ಷಣ ಪ್ರತಿಕ್ರಿಯೆಯನ್ನ ನೀಡಿತು ಮತ್ತೆ ಟ್ರಂಪ್ ಎದುರು ಭಾರತ ಅಂತ ಯಾವುದೇ ಬೇಡಿಕೆಯನ್ನ ಇಟ್ಟಿಲ್ಲ ಅಂತ ಸ್ಪಷ್ಟಪಡಿಸಿತು. ಆದ್ರೆ ಈ ಬಾರಿ ಯಾಕೆ ಮೋದಿ ಅವರು ಮೌನವಾಗಿದ್ದಾರೆ? ಈ ಬಾರಿ ಭಾರತ ಅಮೆರಿಕದ ಪಾತ್ರವನ್ನ ತಕ್ಷಣವೇ ಯಾಕೆ ನಿರಾಕರಿಸಿಲ್ಲ?
ಕಾಶ್ಮೀರ ವಿಚಾರದಲ್ಲಿ ಮಧ್ಯಪ್ರವೇಶಿಸೋದ್ರ ಬಗ್ಗೆ ಟ್ರಂಪ್ ಹೇಳ್ತಾ ಇದ್ರೆ ಭಾರತ ಅದನ್ನು ತಕ್ಷಣನೇ ಯಾಕೆ ನಿರಾಕರಿಸಲಿಲ್ಲ? ಮತ್ತೆ ಈಗ ಟ್ರಂಪ್ ವ್ಯಾಪಾರದ ಬೆದರಿಕೆ ಹಾಕೋ ಮೂಲಕ ದಾಳಿಯನ್ನ ನಿಲ್ಲಿಸಿರೋದಾಗಿ ಜಗತ್ತಿನ ಮುಂದೆ ಹೇಳಿದ್ದಾರೆ. ಹಾಗಾದ್ರೆ ಭಯೋತ್ಪಾದನೆ ವಿರುದ್ಧದ ಸೇಡು ಎಲ್ಲಿದೆ ಇಲ್ಲಿ? ಇದಕ್ಕಿಂತ ಹೆಚ್ಚಾಗಿ ಟ್ರಂಪ್ ತಮ್ಮ ಹೇಳಿಕೆಗಳಲ್ಲಿ ಪಾಕಿಸ್ತಾನವನ್ನ ಭಾರತದೊಂದಿಗೆ ಪದೇ ಪದೇ ಹೋಲಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಟ್ರಂಪ್ ಶಹಬಾಜ್ ಶರೀಫ್ ಅವರಿಗೆ ಹೋಲಿಸೋದನ್ನ ಮೋದಿ ಬೆಂಬಲಿಗರು ಸಹಿಸ್ಕೊಳ್ತಾರಾ? ಶಹಬಾಜ್ ಶರೀಫ್ ಹೇಗ್ ಪ್ರಧಾನಿ ಆದ್ರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿಲ್ವಾ? ಅಲ್ಲಿನ ಚುನಾವಣೆಗಳಲ್ಲಿ ಏನಾಯ್ತು? ಭಾರತದ ಚುನಾವಣೆಗಳಲ್ಲೂ ಕೂಡ ಪ್ರಶ್ನೆಗಳನ್ನ ಎತ್ತಲಾಯ್ತು. ಆದ್ರೆ ಪಾಕಿಸ್ತಾನದ ಪರಿಸ್ಥಿತಿ ತೀರಾ ಭಿನ್ನವಾಗಿತ್ತು. ಟ್ರಂಪ್ ಅವರು ಪ್ರಧಾನಿ ಮೋದಿ ಅವರನ್ನ ಶಹಬಾಜ್ ಶರೀಫ್ ಅವರ ಜೊತೆಗೆ ಹೇಗೆ ಹೋಲಿಸ್ತಾರೆ? ಪ್ರಧಾನಿ ನರೇಂದ್ರ ಮೋದಿ ಅವರು ಇದನ್ನು ಒಪ್ಕೊಳ್ತಾರಾ? ಟ್ರಂಪ್ ತಮ್ಮ ಪ್ರತಿಯೊಂದು ಹೇಳಿಕೆಯಲ್ಲಿ ಭಾರತ ಮತ್ತೆ ಪಾಕಿಸ್ತಾನದ ಹೆಸರನ್ನ ಸಮಾನವಾಗಿ ತೆಗೆದುಕೊಂಡಿದ್ದಾರೆ. ಟ್ರಂಪ್ ಪಾಕಿಸ್ತಾನವನ್ನ ಭಯೋತ್ಪಾದನೆಗಾಗಿ ಖಂಡಿಸಲಿಲ್ಲ. ಟ್ರಂಪ್ ಪತ್ರಿಕಾಗೋಷ್ಠಿಗಳಲ್ಲಿ ಇಂಥ ಹೇಳಿಕೆಗಳ ಮೂಲಕ ಪ್ರಧಾನಿ ಮೋದಿ ಅವರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳು ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯುವಂತೆ ಮೋದಿಜಿ ಅವರನ್ನ ಒತ್ತಾಯಿಸ್ತಾ ಇವೆ. ಹಾಗಾದ್ರೆ ರಾಷ್ಟ್ರವನ್ನ ಉದ್ದೇಶಿಸಿ ಮಾತನಾಡುವಂತಹ ದಾರಿಯನ್ನ ಯಾಕೆ ಆಯ್ಕೆ ಮಾಡಲಾಯ್ತು? ಸಿದ್ಧಪಡಿಸಿದ ಭಾಷಣದ ಮೂಲಕ ಅವ್ರು ತಾವು ಏನ್ ಹೇಳ್ಬೇಕು ಅಂತ ಅಂದ್ಕೊಂಡಿದ್ರು ಅದನ್ನಷ್ಟೇ ಹೇಳೋದಕ್ಕೆ ಬಯಸಿದ್ರ? ಇದರಿಂದ ಸಂಸತ್ತಿನಲ್ಲಿ ಪ್ರಶ್ನೆಗಳನ್ನ ಎದುರಿಸುವಂತಹ ಪರಿಸ್ಥಿತಿಯನ್ನ ತಪ್ಪಿಸಬಹುದು ಅಂತ ಅಂದ್ಕೊಂಡ್ರ? ಆದ್ರೆ ಈಗ ಟ್ರಂಪ್ ಹೇಳಿರೋದನ್ನ ನೋಡಿದ್ರೆ ಸಂಸತ್ತಿನ ಅಧಿವೇಶನ ಕರೆಯೋದು ಇನ್ನಷ್ಟು ಅಗತ್ಯವಾಗಿದೆ. ಈಗ ಸರ್ಕಾರ ಅಮೆರಿಕದ ಪಾತ್ರ ಏನು ಅನ್ನೋದ್ರ ಬಗ್ಗೆ ಒಂದ್ ಹಂತದಲ್ಲಿ ಉತ್ತರವನ್ನ ನೀಡಬೇಕಾಗತ್ತೆ. ಟ್ರಂಪ್ ಪತ್ರಿಕಾಗೋಷ್ಠಿಯಲ್ಲಿನ ಹೇಳಿಕೆ ಹಿನ್ನೆಲೆಯಲ್ಲಿ ನೋಡಿದ್ರೆ ಪ್ರಧಾನಿ ಮೋದಿ ಅವರ ಭಾಷಣದಲ್ಲಿ ಅನೇಕ ಪ್ರಶ್ನೆಗಳಿಗೆ ಉತ್ತರನೇ ಸಿಗೋದಿಲ್ಲ. ಭಾರತ ಅಮೆರಿಕದ ಹೆಸರನ್ನ ಯಾಕೆ ತೆಗೆದುಕೊಳ್ತಾ ಇಲ್ಲ? ಆ ಹೆಸರನ್ನ ತೆಗೆದುಕೊಳ್ಳೋದ್ರಿಂದ ಭಾರತಕ್ಕೆ ಆಗುವಂತ ನಷ್ಟನಾದ್ರೂ ಏನು? ಅಮೆರಿಕದ ಹೇಳಿಕೆಗಳನ್ನ ನಿರಾಕರಿಸೋದ್ರಿಂದ ಭಾರತಕ್ಕಾಗುವಂತ ನಷ್ಟ ಏನು? ಅಥವಾ ವ್ಯಾಪಾರ ನಿಲ್ಲಿಸುವಂತ ಒಂದು ಬೆದರಿಕೆಯನ್ನು ಹಾಕುವ ಮೂಲಕ ಈ ಸಂಘರ್ಷವನ್ನ ನಿಲ್ಲಿಸಲಾಯಿತು ಅಂತ ಅಮೆರಿಕ ಹೇಳ್ತಾ ಇದೆ. ಇತ್ತ ಪಾಕಿಸ್ತಾನ ಮನವಿ ಮಾಡಿದಾಗ ನಾವು ಈ ಕದನ ವಿರಾಮಕ್ಕೆ ಒಪ್ಕೊಂಡ್ವಿ ಅಂತ ಭಾರತ ಹೇಳ್ತಾ ಇದೆ. ಜನಸಾಮಾನ್ಯರು ಈ ವ್ಯತ್ಯಾಸವನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಪ್ರಧಾನಿ ಮೋದಿ ಅವರು ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಬಳಿಕ ಇಂತಹ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಹಾಗಿರ್ಲಿ, ಇನ್ನಷ್ಟು ಪ್ರಶ್ನೆಗಳು ಹೇಳುವಂತಾಗಿರೋದು ಯಾಕೆ? ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.